ನಮ್ಮ ನಮ್ಮ ಅವರ ಭೇಟಿ, ನಮ್ಮ ಅವರ ಮಾತುಕತೆ ಸೌಹಾರ್ದಯುತವಾಗಿ ನಡೆದಿದೆ. ಅವರ ಗೌರವ, ಅವರ ಸ್ಥಾನಮಾನ, ಅವರು ಮಾಡಿದಂತ ಹೋರಾಟ ನಾವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಸೊ ಇವತ್ತು ಲಕ್ಷ್ಮಣ್ ಸವದಿ ಅವರು ನಮ್ಮ ಕುಟುಂಬದ ಸದಸ್ಯರಾಗ್ಲಿಕ್ಕೆ ಒಪ್ಪಿದ್ದಾರೆ, ಇಚ್ಛೆಯಿಂದ ಒಪ್ಪಿದ್ದಾರೆ. ನಾಲ್ಕು ಗಂಟೆಗೆ ಅವರು ಸ್ಪೀಕರ್ನ ಭೇಟಿ ಮಾಡ್ತಾ ಇದ್ದಾರೆ, ಚೇರ್ಮನ್ ಚೇರ್ಮನ್ ನ ಭೇಟಿ ಮಾಡ್ತಾ ಇದ್ದಾರೆ. ನಾಲ್ಕೂವರೆ ಗಂಟೆಗೆ ನಮ್ಮ Congress ಕಚೇರಿಯಲ್ಲಿ ಬಂದು ಅವರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇಡೀ ಕುಟುಂಬ, ಇಡೀ ರಾಜ್ಯ, ರಾಷ್ಟ್ರದ ಎಲ್ಲ ನಾಯಕರುಗಳು ಕೂಡ ಅವ್ರಿಗೆ ತುಂಬು ಹೃದಯದ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ನಾಲ್ಕೂವರೆ ಗಂಟೆಗೆ ನಿಮ್ಮನ್ನ ಅವರು ಬಂದು ಭೇಟಿ ಮಾಡ್ತಾರೆ. ಏನ್ ಪ್ರಶ್ನೆ ಬೇಕಾದ್ರೂ ನಾಲ್ಕೂವರೆ ಗಂಟೆಗೆ. No, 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 no condition. It is our duty to respect him, to strengthen him. ಅವರು ನಮಗೋಸ್ಕರ, ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಸಿದ್ಧಾಂತವನ್ನು ಒಟ್ಟಿ ಒಪ್ಪಿ, ನಮ್ಮ ನಾಯಕ, ನಮ್ಮ ನಾಯ ಎಲ್ಲ ಇಬ್ಬರನ್ನು ಕೂಡ ಒಪ್ಪಿ ಅವರು ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಅವ್ರಿಗೆ ನಾವು ಅವರ ಜೊತೆ ಇನ್ನು ಇನ್ನ ಬಹಳ ಜನ ಬರೋರಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ನಾವು ಬಹಳ ಒಮ್ಮತದಿಂದ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ನೀವು ಏನಿಲ್ಲ, ಸತೀಶ್ ಜಾರಕಿಹೊಳಿ ನನಗೆ ಫೋನ್ ಮಾಡಿ ಹೇಳಿದ್ರು, ಅವ್ರ ಕಾರ್ಯಕ್ರಮ ಇದೆ, ಅವರು ಇಲ್ಲಿ ಇರ್ತಿದ್ರು.
ಸರ್, ಸತೀಶ್ ಜಾರಕಿಹೊಳಿ ಅವರು ಬೇಜಾರಾಗಿದೆ ಅಂತ ಹೇಳಿದ್ದಾರೆ. ಸರ್, ಇಂಥ ಮಹತ್ವವಾದಂತ ಚರ್ಚೆಯಲ್ಲಿ ಅವ್ರು ಇರ್ಬೇಕಿತ್ತು ಅಂತ.
ಅವೆಲ್ಲ ನಿಮ್ದು ಬಿಡ್ರಿ, ಕತೆ ಎಲ್ಲ ಬಿಡ್ರಿ. ಈಗ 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 ನಮ್ಮ ಸಾಯಂಕಾಲ Siddaramaiah ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಮುಗಿಸಿ Belagavi ಗೆ ಅವ್ರ ಕ್ಷೇತ್ರಕ್ಕೆ ಕಾರ್ಯಕ್ರಮ ಇದೆ. ಅವರೇ ನಮ್ಮ ಚಿನ್ರಾಜ್ ಅವ್ರನ್ನ ಜೊತೆ ಮಾಡಿ ಕಳ್ಸಿಕೊಟ್ಟಿದ್ದಾರೆ, ಬಂದಿದ್ದಾರೆ. ನಾಲ್ಕೂವರೆ ಗಂಟೆಗೆ ನಾವು ನಿಮ್ಮನ್ನ ಭೇಟಿ ಮಾಡ್ತೇವೆ. ಮಿಕ್ಕಿದ ಎಲ್ಲ ವಿಚಾರನ ಬಹಳ ಶಾಂತಿಯಿಂದ ಮಾತಾಡ್ತೇವೆ.